ಜನ ಕೊಡೋ ನೂರು ರೂಪಾಯಿಗೆ ವರ್ತಿರಬೇಕು. ಅವರು ಕಷ್ಟಪಟ್ಟಿರೋ ದುಡ್ಡು. ನನ್ನ ಕಷ್ಟ ನನಗೆ ಗೊತ್ತು. ನಾನು ನೂರು ರೂಪಾಯಿ ಖರ್ಚು ಮಾಡ್ತೀನಿ ಅಂದರೆ ನನಗೆ ವರ್ತಿಲ್ಲ ಅಂದರೆ ನಾನು ಹೆಂಗೆ ಬೈತೀನಿ ಅನ್ನೋದು ನನಗೆ ಗೊತ್ತು. ಆ ಬೈಗುಳ ನನಗೆ ಕೇಳಿಸ್ಕೊಂಡಿದ್ದೀನಿ. ನಾನು ಅದಕ್ಕೆ ತುಂಬ ಕಾನ್ಷಿಯಸ್ ಆಗಿರ್ತೀನಿ. Then ಜನ ನಾನು ಮಾಡಿದ್ದೆಲ್ಲ ತೊಗೊತಾರೆ ಅನ್ನೋದು ಸುಳ್ಳು. ಜನಕ್ಕೆ ಏನು ಬೇಕು ಅದನ್ನು ನಾವು ಮಾಡಬೇಕು. ಜನ ಒಂದನ್ನು ನಮ್ಮನ್ನು ನೋಡಿ ಇಷ್ಟಪಟ್ಟಿದ್ದಾರೆ ಅಂದರೆ ಅದರಲ್ಲಿ the better ಏನೇನು ಮಾಡ್ಕೊಂಡು ಹೋಗಬೇಕು ಅನ್ನೋದು ತುಂಬ ಕಾನ್ಷಿಯಸ್ನೆಸ್ಸು. ಅದಲ್ಲದೆ ನನಗೆ ಒಂದು ತುಂಬ ದೊಡ್ಡ ಸಿನಿಮಾ ಫ್ಯಾಮಿಲಿ ಇದೆ, ಅದೊಂದು ದೊಡ್ಡ ಜವಾಬ್ದಾರಿ. ನನ್ನ ತಂದೆ ಹೆಸರಿದೆ, ಅದೊಂದು ಜವಾಬ್ದಾರಿ. ಆ ಸ್ಟೆಪ್ಸ್ಗಳನ್ನ ತುಂಬ ಕಾನ್ಷಿಯಸ್ ಆಗಿ ಇಡ್ತೀನಿ. ಅದೊಂದು ಎಲ್ಲ ದೊಡ್ಡ ಜವಾಬ್ದಾರಿಗಳನ್ನ ಇಟ್ಕೊಂಡೇ ಕೆಲಸ ಮಾಡಬೇಕು ಅಂತ ನಾನು ದಿನ ಬೆಳಗ್ಗೆ ಯೋಚನೆ ಮಾಡ್ತೀನಿ. ಎಲ್ಲೂ ನಾನು ಕಾನ್ಷಿಯಸ್ ತಪ್ಪಲ್ಲ, ಒಂದಿನನೂ ನಾನು ಈಸಿಯಾಗಿ ತೊಗೊಳಲ್ಲ.
ನಮಗೆ ಬೇಜಾರಾಯಿತು ಅಂದರೆ ಸಿನಿಮಾ ನೋಡ್ತೀವಿ.
ಹ್ಞೂ
ನೀವು ಸಿನಿಮಾದಲ್ಲಿ ಇರೋರು ಏನು ಮಾಡ್ತೀರಿ ಬೇಜಾರಾದರೆ?
ಟ್ರಾವೆಲ್ ಮಾಡ್ತೀನಿ ನಾನು, ಎಲ್ಲಿ ಬೇಕಾದ್ರೂ ಹೋಗ್ತೀನಿ.
ಎಲ್ಲಿ ಹೋಗ್ತೀರಿ? ಒಬ್ಬರೇ ಅಥವಾ ಫ್ಯಾಮಿಲಿನಾ ಅಥವಾ ಫ್ರೆಂಡ್ಸಾ?
ನಾನು ನನ್ನ ಫ್ಯಾಮಿಲಿ, ನಾನು ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿ.
You drive.
ನನ್ನ ಒಂದು ಕಡೆ ನಾನು ಇರೋಕ್ಕಾಗಲ್ಲ. ನನ್ನ ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಅದು. ನಾನು ತುಂಬ ಹೊತ್ತು ಒಂದು ಕಡೆ ಇರಲ್ಲ. ನನ್ನ
ನಾನೇ ಅನ್ಸುತ್ತೆ ಇಷ್ಟು ಅವ್ರು ಹಿಡಿದು ಕೂರಿಸಿರೋದಿಲ್ಲ ಇವತ್ತು. ಫಸ್ಟ್ ಟೈಮ್ ಪ್ರಥಮ ಬಾರಿಗೆ ರಾಜವರ್ಧನ್ ಒಂದ್ ಕಡೆ ಕೂತು ಇಡೀ ಲೈಫ್ ಮಾತಾಡಿರೋದು ಇವತ್ತು ಅಂತ.
ನನ್ನ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಗೊತ್ತು ಅದು.
ಓಕೆ.
ಒಂದು ನನ್ನ ತಂದೆ ಕೂಡ ಅಷ್ಟೇ, ಇವತ್ತಿಗೂ ಅವ್ರು ಒಂದು ಕಡೆ ಇರಲ್ಲ.